ಏನು ನವೆಂಬರ್ 2/11/2025ರಂದು ಚಿತ್ತಾಪುರ ತಾಲೂಕದಲ್ಲಿ ನಾವು ಕರ್ನಾಟಕ ರಾಜ್ಯ ಛಲವಾದಿ ಕ್ಷಮಾ ವಿರೋಧಿ ಸಂಘದಿಂದ ನಾವು ಒಂದು ಭೀಮ ಜಾತೆ ಅನ್ನಂಥದ್ದು ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಒಂದೇ, ನಾವು ಈ ರಾಜ್ಯದಲ್ಲಿ ಎಲ್ಲರೂ ಶಾಂತಿ ಪ್ರಿಯರು, ಸಂವಿಧಾನದ ಪ್ರಿಯರು, ನಾವೆಲ್ಲರೂ ಕೂಡಿ ಒಂದಾಗಿ ಅಣ್ಣ ತಮ್ಮಂದರಂತೆ ನಾವು ಬದುಕಬೇಕು, ಬಾಳಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡು ನಾವು ಇವತ್ತಿನ ದಿವಸದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ 2 ತಾರೀಕು RSSದವ್ರನ್ನೂ ಕೇಳಿದಾರಂತ. RSSದವರು ಅವರು ವಿಚಾರ ಏನದಪ್ಪ ಅಂತಂದ್ರೆ ಜಾತಿ ಜಾತಿ ಮಧ್ಯೆ ಒಡೆದು ಆಳುವಂಥ ಒಂದು RSS ಸಂಘಟನೆ ಅದು. ಅದಕ್ಕಾಗಿ ಆ RSS ಸಂಘಟನೆ ನಾವು ಆ ದಿನ ನಮ್ಮದು ಒಂದು ಸಂದೇಶನೂ ಕೊಡೋದದ ಸರ್ಕಾರಕ್ಕೆ, ಅದು ಕರ್ನಾಟಕದಲ್ಲಿ RSS ಪೂರ ಬ್ಯಾನ್ ಮಾಡಬೇಕು ಅನ್ನೋಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಪತ್ರಿಕೆಗೋಷ್ಠಿಯಲ್ಲಿ ನಾವು ಪತ್ರಿಕೆ ಭವನಕ್ಕೆ ಬಂದು ಪತ್ರಿಕೆಗೋಷ್ಠಿಯನ್ನು ನಡೆಸಿದ್ದೀವಿ. ಅದಕ್ಕೆ 2ನೇ ತಾರೀಕು ಕಲಬುರಗಿ ಜಿಲ್ಲೆ ಅಂತೆ ಮತ್ತು ಸುತ್ತಮುತ್ತ ಇರೋಂಥ ಜಿಲ್ಲೆಯಿಂದ ಎಲ್ಲರೂ ಜನರು ಬರ್ತಾ ಇದ್ದಾರೆ. 2ನೇ ತಾರೀಕು ನಾವು ಭವ್ಯವಾಗಿ ನಾವು ಭೀಮಾ ನಡಿಗೆಯನ್ನು ನಾವು ಚಿತ್ತಾಪುರದಲ್ಲಿ ಮಾಡ್ತೀವಿ ಅನ್ನೋಂಥದ್ದು ಹೇಳ್ತೀನಿ.
ಸರ್, ಅವತ್ತಿನ ದಿನ ಏನೇನು ಕಾರ್ಯಕ್ರಮ ಮಾಡಲಾಗ್ತದೆ ಅಂತ?
ಅವತ್ತಿನ ದಿನ ಲಾಡ್ಜಿಂಗ್ ಕ್ರಾಸ್ಲಿಂದ ಅದು ಎಷ್ಟು ಒಂದು 3-4 ಚೌಕ ಅವರು ತೋರಿಸಿದ್ದಾರೆ. DC ಅವರು ಇನ್ನೂ ಎಲ್ಲೆಲ್ಲಿ ಯಾವ ಯಾವ ರೂಟ್ ಕೊಡ್ತಾರೆ ಇನ್ನೂ ಗೊತ್ತಿಲ್ಲ. ನಾವು ಕೆಲವೊಂದು ರೂಟ್ ಹಾಕಿ ಕೊಟ್ಟಿವಿ, ಬಟ್ ಅವ್ರು ಯಾವ ರೂಟ್ ಕೊಡ್ತಾರೆ ನೋಡಬೇಕು, ಅಲ್ಲಿ ಏನೇನು ಕಾರ್ಯಕ್ರಮ ಮಾಡಬೇಕು ಅನ್ನೋಂಥದ್ದು ನಾವು ನೋಡ್ತೀವಿ. ನಾವು ಅದೇ ಏನು ಬೀದಿ ನಾಟಕ ಮುಖಾಂತರ ನಾವು ಏನದ ನಮ್ಮದು ಸಂವಿಧಾನ ಪೀಠಿಗೆಯನ್ನು ಹಿಡ್ಕೊಂಡು ನಾವೇನು ಘೋಷಣೆಗಳು ಕೂಕುತ್ತಾ ಮತ್ತು ನಮ್ಮ ಹೋರಾಟದ ಗೀತೆಯನ್ನು ಹಾಡುತ್ತಾ ನಾವು ಇವತ್ತಿನ ದಿವಸ ಒಂದು ಸಂದೇಶ ಕೊಡಬೇಕನ್ನೋಂಥ ವಿಚಾರ ಇಟ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೆ.
ಸರ್, ಎಷ್ಟು ಜನ ಸೇರ್ಬೋದು ಅಂತ ಸರ್ ಅವತ್ತಿನ ದಿನ? ಸುಮಾರು 1000 ಜನ
1000ರಿಂದ 1500 ಜನರವರೆಗೆ ಸೇವೆ.
ಸರ್, ತಮಗೆ ಏನಾದರೂ ಹಿಂಗ ಆದೇಶ ಕೊಟ್ಟಿದ್ದಂತ ಸರ್, ಇಷ್ಟೇ ಜನ ಸೇರ್ಬೇಕಾಗ್ತದೆ ಏನು ಕೊಟ್ಟಿದ್ದು?
ಇಲ್ಲ ಇಲ್ಲ, ಅವ್ಯಾವ ಇನ್ನೂ ಡೈರೆಕ್ಷನ್ನು ಬಂದಿಲ್ಲ. ನಾವು ಖಾಲಿ ಮನವಿ ಪತ್ರ ಕೊಟ್ಟಿವಿ DC ಅವರಿಗೆ. ಅವ್ರಿಗೆ ಏನದ ವಿಚಾರ ಹಾಕಿ ಅವರು ಪರ್ಮಿಷನ್ ಕೊಡ್ತಾರೆ. ಅವ್ರು ಎಷ್ಟು ತಾರೀಕು ಯಾವ ತಾರೀಕು ಪರ್ಮಿಷನ್ ಕೊಡ್ತಾರೆ ಅನ್ನೋಂಥದ್ದು ನಮಗಿನ್ನೂ ಯಾವುದೂ ಮಾಹಿತಿ ಇಲ್ಲ. ನಾವು 2ನೇ ತಾರೀಕು ಕೂಡ್ರಿ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ.
ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ದಿನಾಂಕ 2/11/25ರಂದು ಭೀಮನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಅದು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿ 1000ರಿಂದ 1500 ಮಂದಿ ಎಲ್ಲ ಸೇರಿ ಒಂದು ಭೀಮಾ ಜಾಥ ನಡಿಗೆಯನ್ನು ಇಟ್ಕೊಂಡಿದ್ದೀವಿ. ಕಾರಣ ಈ ನಮ್ಮ ಸಮಾಜದವ್ರಿಗೆ ಶಾಂತಿ ಮತ್ತು ಸಂದೇಶವನ್ನು ತೋರಿಸೋ ಒಂದು ನಿಟ್ಟಿನಲ್ಲಿ ನಾವು ಒಂದು ಈ ಜಾಥವನ್ನು ನಡೆಸ್ಕೊಡೋಕ್ಕೆ ತಯಾರಿ ಮಾಡ್ಕೊಂಡಿದ್ದೀವಿ.